ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ ನಾನು ಮೊದಲೇ ಏನು ಪ್ರೇಯರ್ನ ಸ್ಟಾರ್ಟ್ ಮಾಡಿದಾಗೇ ಶನೇಶ್ವರನ ಬಗ್ಗೆ ನಾನು ನೆನೆಸ್ಕೊಂಡೆ. ಹಾಗಾಗಿ ಇವತ್ತಿನ ದಿವಸ ನಾವು ಮಾತಾಡ್ತಾ ಇರೋದು ಶನಿಯ ನೇರ ಸಂಚಾರದ ಬಗ್ಗೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಯಾವ ದಿನಾಂಕದಲ್ಲಿ ಶನಿ ನೇರ ಸಂಚಾರಕ್ಕೆ ಬರ್ತಾ ಇದೆ, ಇವಾಗ ಇರುವಂಥ ಸ್ಥಾನ ಯಾವುದು, ಅದರಿಂದ ಏನೇನೆಲ್ಲ ಫಲಗಳಾಗತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಶನಿಗ್ರಹವು ಮೀನರಾಶಿಗೆ 29ನೇ ತಾರೀಕು ಮಾರ್ಚ್ ತಿಂಗಳ 2025ನೇ ಇಸ್ವಿನಲ್ಲಿ ಮೀನರಾಶಿಗೆ ಪ್ರವೇಶ ಮಾಡಿದೆ. ಹಾಗೆ ಅದು ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಶನಿಗ್ರಹದ ಸಂಚಾರ ನಿಮಗೆ ಗೊತ್ತಿರೋಂಗೆ 2.5 ವರ್ಷಗಳ ಕಾಲ ಮೀನರಾಶಿನಲ್ಲೇ ಉಳಿಯುತ್ತೆ. ಅಂದ್ರೆ ಅದು ದಿನಾಂಕ 3 ಜೂನ್ 2027 ತನಕ ಮೀನರಾಶಿನಲ್ಲೇ ಉಳಿಯುತ್ತೆ. ಆದ್ರೆ ಇದ್ರ ಮಧ್ಯದಲ್ಲಿ ತನ್ನ ಚಲನೆಯನ್ನ ಸ್ವಲ್ಪ ಸ್ಲೋ ಮಾಡ್ಕೊಳ್ಳುತ್ತೆ, ಅಂದ್ರೆ ಹಿಮ್ಮುಖ ಸಂಚಾರವಾಗಿ ನಡೆಯುತ್ತೆ. ಅದು ಯಾವ ಸಮಯದಿಂದ ಯಾವ ಸಮಯಕ್ಕೆ ಅಂತ ನೋಡಿದಾಗ ಜುಲೈ 13 2025ರಿಂದ ನವೆಂಬರ್ 9ನೇ ತಾರೀಕು 2025ರವರೆಗೂ ಹಿಮ್ಮುಖ ಸಂಚಾರವಾಗಿ ನಡೀತಿರುತ್ತೆ. ಸೊ ನವೆಂಬರ್ 9ನೇ ತಾರೀಕು ಹಿಮ್ಮುಖ ಸಂಚಾರದಿಂದ ನೇರ ಸಂಚಲನ ಶುರು ಮಾಡಿ ಇದೇ ತಿಂಗಳ ಅಂದ್ರೆ ನವೆಂಬರ್ 28ನೇ ತಾರೀಕಿಗೆ ಕಂಪ್ಲೀಟ್ ಆಗಿ ಅದು ನೇರ ಸಂಚಲನ ಶುರು ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ದ್ವಾದಶ ರಾಶಿಗಳ ಮೇಲೆ ಒಂದು ಉತ್ತಮವಾದ ಒಂದು ಪರಿಣಾಮಗಳನ್ನ ಬೀರುತ್ತೆ, ಅಂದ್ರೆ ಪ್ರಮುಖವಾದ ಪರಿಣಾಮನ ಬೀರುತ್ತೆ. ಅಂದ್ರೆ ಕೆಲವು ರಾಶಿಗಳಿಗೆ ತುಂಬಾ ಒಳಿತಾಗುತ್ತೆ, ಕೆಲವು ರಾಶಿಗಳಿಗೆ ಸ್ವಲ್ಪ ತೊಡಕಾಗುವಂತ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ತಕ್ಕ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಬಹುದು. ಸೊ ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇದರಿಂದ ಏನೆಲ್ಲ ಪರಿಣಾಮಗಳು ಬೀಳ್ತಾ ಇದೆ ಅನ್ನೋದನ್ನ ನೋಡೋಣ. ಇನ್ನು ಸಿಂಹ ರಾಶಿಯವರಿಗೆ ಶನೇಶ್ವರನ ಒಂದು ಸಂಚಾರ ಹೇಗಿದೆ ಅಂತ ನೋಡೋದಾದ್ರೆ ನೋಡಿ, ಸಿಂಹ ರಾಶಿಯವರಿಗೆ ಶನೇಶ್ವರನು ನಿಮ್ಮ 8ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. 8ನೇ ಮನೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅದು ಬಂದು ನಿಮ್ಗೆ ಅಷ್ಟಮ ಶನಿ ಆಗತ್ತೆ. ಸೊ ಇದರಿಂದ ಏನಾಗುತ್ತೆ, ಸ್ವಲ್ಪ ಪಾಸಿಟಿವಿಟಿನೂ ಇರುತ್ತೆ, ಹಾಗೆ ಸ್ವಲ್ಪ ನೆಗೆಟಿವಿಟಿನೂ ಇರುತ್ತೆ. ಸೊ ನೀವು ಅದನ್ನ ಈ ಸವಾಲನ್ನ ನೀವು ಸ್ವೀಕರಿಸಲೇಬೇಕಾಗಿ ಬರುತ್ತೆ. ಏನಪ್ಪಾ ಅಂತಂದ್ರೆ ನಿಮ್ಗೆ ಸ್ವಲ್ಪ ಒಂಚೂರು ಕಠಿಣ ಪರಿಶ್ರಮ ಹಾಕ್ಬೇಕಾಗಿ ಬರುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ಕೆಲಸಗಳಲ್ಲಿ ಸ್ವಲ್ಪ ಅಡೆತಡೆ ಆಗುವಂಥದ್ದಾಗಿರ್ಬೋದು, ಅಥವಾ ತುಂಬ ಡಿಲೇ ಆಗುವಂಥದ್ದಾಗಿರ್ಬೋದು, ಏನೇ ಕೆಲಸ ಕೈ ಇಟ್ಟರು ಕೂಡ ಅದು ಸ್ವಲ್ಪ ಮುಂದಕ್ಕೆ ಮುಂದಕ್ಕೆ ಹೋಗುವಂಥದ್ದಾಗಿರ್ಬೋದು, ಅಥವಾ ನೀವು ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ನಿಮಗೆ ಪ್ರತಿಫಲ ಸಿಗದೇ ಇರುವಂಥದ್ದು ಕೂಡ ಆಗುತ್ತೆ. ಶುಭ ಸುದ್ದಿ ಏನು ಅಂತಂದ್ರೆ ಅನಿರೀಕ್ಷಿತವಾದ ಹಣಕಾಸು ಬರುವಂಥ ಸಾಧ್ಯತೆಗಳಿರುತ್ತೆ. ಅಂದ್ರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ, ಅಥವಾ ಯಾವ್ದಾದ್ರು ಒಂದು ಕೆಲಸದಲ್ಲಿ ನಿಂತೋಗ್ಬಿಟ್ಟಿತ್ತು ಆ ಹಣಕಾಸು ಅಂತ ಅನ್ನೋದಾದ್ರೆ ಅದು ದಿಢೀರಂತ ನಿಮ್ಗೆ ಅನ್ಕೊಂಡಿರಲ್ಲ ಇಷ್ಟು ಬೇಗ ರಿಲೀಸ್ ಆಗುತ್ತೆ ಅಂತ, ಆ ಥರ ದಿಢೀರಂತ ಹಣಕಾಸು ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಅವಾಗೇನ್ ಮಾಡ್ತೀರಾ ನೀವು ಅಂತಂದ್ರೆ ಅದನ್ನ ಹೆಂಗೆ ಉಪಯೋಗಿಸ್ಕೊಬೇಕು ಅನ್ನೋದೇ ಗೊತ್ತಾಗ್ದಿರಾ ಸಿಕ್ಕಿದ್ದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಅದರಲ್ಲಿ ಲಾಸ್ ಮಾಡ್ಕೊಳ್ಳೋದು, ಈ ರೀತಿ ಆಗೋ ಸಾಧ್ಯತೆಗಳು ಇರುತ್ತೆ. ದಯವಿಟ್ಟು ಈ ರೀತಿಯಾದ ಅನಿರೀಕ್ಷಿತವಾದ ಹಣಕಾಸು ಏನಾದರೂ ಬಂದಾಗ ಅದನ್ನ ಪ್ಲಾನ್ ಮಾಡಿ ಯಾವ ರೀತಿ ಅದನ್ನ ಉಪಯೋಗಿಸ್ಕೋಬೇಕು ಅಂತ ಉಪಯೋಗ ಮಾಡ್ಕೊಳ್ಳೋದು ಒಳ್ಳೇದು. ಇನ್ನು ಕೆಲವರಿಗೆ ಸಾಲ ತೀರ್ಸಕ್ಕೂ ಕೂಡ ಒಂದು ಒಳ್ಳೆ ಅವಕಾಶ ಸಿಗ್ತಾ ಇದೆ. ನೀವೇನಾದ್ರೂ ಮೊದಲೇ ಸಾಲಗಳೇನಾದ್ರೂ ಇತ್ತು ಅಂತಂದ್ರೆ ಅದನ್ನ ತೀರ್ಸಕ್ಕೂ ಕೂಡ ಕೆಲವೊಂದು ಅವಕಾಶಗಳು ಸಿಕ್ಕುತ್ತೆ. ಇನ್ ಕೆಲವ್ರಿಗೆ ಏನಾಗುತ್ತೆ, ಸಾಲ ಜಾಸ್ತಿ ಆಗುವಂಥದ್ದು, ಮೊದಲೇ ಏನೋ ನಿಮ್ಗೆ ಸಾಲಗಳಿರುತ್ತೆ, ಅದನ್ನ ಡೆವಲಪ್ಮೆಂಟ್ ಮಾಡ್ಕೊಂಡ್ಬಿಡೋದು, ಅದನ್ನ ಕಟ್ಟೋದಕ್ಕೋಸ್ಕರ ಕಷ್ಟ ಪಡುವಂಥದ್ದು.
ಈ ರೀತಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಒಟ್ಟಾರೆಯಾಗಿ ನೋಡೋಕೋದ್ರೆ ಸಿಂಹರಾಶಿಯವರಿಗೆ ಸ್ವಲ್ಪ ಶನೇಶ್ವರನ ಒಂದು ಸಂಚಾರದಿಂದ ಒಂಚೂರು ನೆಗೆಟಿವಿಟಿನೇ ಆಗ್ತಿದೆ ಅಂತ ಹೇಳ್ಬೋದು. ಅದನ್ನ ನೀವು ಪಾಸಿಟಿವ್ ಆಗಿ ಹೇಗೆ ಮಾಡ್ಕೋಬೇಕು ಅಂತಂದ್ರೆ ಸ್ವಲ್ಪ ಕಠಿಣ ಪರಿಶ್ರಮ, ಜಾಸ್ತಿ ಕೆಲಸದಲ್ಲಿ ಎಫರ್ಟ್ ಹಾಕ್ಬೇಕಾಗತ್ತೆ. ಇಷ್ಟು ದಿವಸಗಳ ಕಾಲ ನಿಮ್ಗೆ ಹೆಂಗಿತ್ತು ಅಂದ್ರೆ ಏನೋ ಒಂದು ಕೆಲಸ ಮಾಡ್ಬಿಟ್ಟು ಬಂದಿರ್ತೀರಾ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಬರುತ್ತೆ ಬಿಡು, ಒಂದೆರಡು ದಿವಸ ವೆಯ್ಟ್ ಮಾಡೋಣ ಅನ್ನೋ ಥರ ಇತ್ತು. ಇನ್ ಮುಂದೆ ಆಗಾಗೋದಿಲ್ಲ. ನೀವಾಗ ನೀವೇ ಅವ್ರನ್ನ ಕೇಳಬೇಕಾಗುತ್ತೆ, ನೀವು ಅವ್ರನ್ನ ಪ್ರೆಷರ್ ಹಾಕಿ ನಿಮಗೆ ಬರ್ಬೇಕಾಗಿರೋ ಹಣನ ನೀವು ವಾಪಸ್ ಪಡಿಬೇಕಾಗುತ್ತೆ. ಈ ರೀತಿ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಆಮೇಲೆ ಕೆಲಸದಲ್ಲಿ ಕೆಲವು ಸವಾಲುಗಳು ಎದುರಾಗುವಂಥ ಸಾಧ್ಯತೆಗಳಿರುತ್ತೆ. ಅಂದ್ರೆ ನೀವೇನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಅದರಲ್ಲಿ ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಆಗುವಂಥದ್ದು, ಅಥವಾ ಕೆಲಸ ಡಿಲೇ ಆಗುವಂಥದ್ದು, ಅಥವಾ ಈ ಪ್ಲೇಸ್ ಚೆನ್ನಾಗಿಲ್ಲ ಇನ್ನೆಲ್ಲೋ ಕೆಲಸ ಮಾಡಬೇಕು ಅಂತ ಅನ್ಕೊಳ್ಳೋದು, ಅಥವಾ ಕೆಲಸದ ಕಾರ್ಯಗಳಲ್ಲಿ ಕಿರಿಕಿರಿ ಆಗುವಂಥದ್ದು, ನಿಮ್ಮ ಮೇಲಧಿಕಾರಿಗಳಿಂದ ಸ್ವಲ್ಪ ಪ್ರೆಷರ್ ಬರುವಂಥದ್ದು, ಈ ರೀತಿ ಆಗೋ ಸಾಧ್ಯತೆಗಳಿರುತ್ತೆ. ಆದರೆ ನಿಮಗೆ ಸ್ವಲ್ಪ ಕೋಪ ಜಾಸ್ತಿ, ಮೊದಲೇ ಸಿಂಹ ರಾಶಿಯವರಿಗೆ ಒಂಚೂರು ಕೋಪ ಜಾಸ್ತಿ ಇರುತ್ತೆ, ಮಾತಿನ ಕಡೆ ಸ್ವಲ್ಪ ಗಮನ ಕೊಡಬೇಕು. ನಿಮ್ಗೆ ಈ ಟೈಮಲ್ಲಿ ಈ ಥರ ಪ್ರೆಷರ್ ಆಗೇ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗಿದೆ ಅಲ್ವಾ? ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿ. ಯಾರೇನೇ ನಿಮಗೆ ಪ್ರೆಷರ್ ಹಾಕಿದ್ರು, ಯಾರು ಏನೇ ನಿಮಗೆ ತೊಂದರೆ ಕೊಟ್ಟರು ಕೂಡ ಅದನ್ನು ನೀವು ತಾಳ್ಮೆಯಿಂದ ಸ್ವೀಕರಿಸಬೇಕಾಗಿ ಬರುತ್ತೆ. ಎಲ್ಲನೂ ಕೂಡ ನೀವು ದೇವರಿಗೆ ಒಪ್ಪಿಸ್ಬಿಟ್ಟು ನೀವು ತಾಳ್ಮೆಯಿಂದ ಕೆಲಸ ಮಾಡೋದ್ರಿಂದ ಖಂಡಿತ ನೆಗೆಟಿವಿಟಿನ ತಪ್ಪಿಸ್ಕೊಬೋದು. ಯಾವುದೇ ಪ್ರಮುಖವಾದ ಹೂಡಿಕೆನ ಮಾಡಕ್ಕೆ ಹೋಗ್ಬೇಡಿ. ಸಪೋಸ್ ಮಾಡಲೇಬೇಕಾದ ಸಂದರ್ಭ ಬಂತು ಅಂತಂದ್ರೆ ಅದ್ರ ಬಗ್ಗೆ ಅನುಭವ ಇರೋರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿ ಡಿಸಿಷನ್ ತಗೊಳ್ಳಿ. ನಿಮ್ಮ ಸ್ವಂತ ನಿರ್ಧಾರಗಳನ್ನ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಿಮಗೆ ಸ್ವಲ್ಪ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ ಇರೋದ್ರಿಂದ ಎಲ್ಲ ನಾನೇ ಮಾಡ್ತೀನಿ, ನನಗೆ ಗೊತ್ತಿದೆ ಅಂತ ಮುಂದೋಗುವಂಥ ವ್ಯಕ್ತಿತ್ವ ಆಗಿರುತ್ತೆ ನಿಮ್ಮದು. ಸೊ ಅದ್ರ ಕಡೆ ಚೂರು ನೀವು ಗಮನ ಕೊಡಬೇಕಾಗಿ ಬರುತ್ತೆ. ಸ್ವಲ್ಪ ಗುರು ಹಿರಿಯರನ್ನ ಕೇಳೋದಾಗಿರ್ಬೋದು, ಅಥವಾ ಅನುಭವಿಗಳ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿ ಡಿಸಿಷನ್ ತಗೊಳ್ಳೋದಾಗಿರ್ಬೋದು. ಎಷ್ಟು ತಾಳ್ಮೆಯಿಂದ ನೀವು ವ್ಯವಹಾರ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೇದೇ ಖಂಡಿತವಾಗ್ಲೂ ಆಗುತ್ತೆ. ಮತ್ತೆ ನಿಮಗೆ ಗಂಡ ಹೆಂಡತಿ ಮಧ್ಯದಲ್ಲೂ ಕೂಡ ಕೆಲವು ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಕೆಲವ್ರಿಗೆಲ್ಲ ಡಿವೋರ್ಸ್ ಕೇಸ್ ಕಂಟ ಹೋಗೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ವಾತಾವರಣನ ಚೆನ್ನಾಗಿಟ್ಕೊಳ್ಳಿ, ಸ್ವಲ್ಪ ತಾಳ್ಮೆಯಿಂದ ಮಾತಾಡಿ. ಏನೇ ಅಂತ ಸಂದರ್ಭಗಳು ಬರ್ತಾ ಇದ್ರು ಕೂಡ ನೀವೇ ಒಂಚೂರು ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋ ಒಂದು ಪ್ರಯತ್ನನ ದಯವಿಟ್ಟು ಮಾಡಬೇಕು. ಹಾಗೆ ಪರಿಹಾರ ಏನ್ ಮಾಡ್ಕೊಬೇಕು ಅಂತಂದ್ರೆ, ನೀವು ಪ್ರತಿದಿನ ಆಂಜನೇಯನ ಸ್ಮರಣೆ ಮಾಡೋದು, ಹನುಮಾನ್ ಚಾಲೀಸನ ಕೇಳೋದಾಗಿರ್ಬೋದು, ಅಥವಾ ನೀವು ಶನೇಶ್ವರನ ಒಂದು ಧ್ಯಾನ ಮಾಡೋದಾಗಿರ್ಬೋದು, ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳೋದಾಗಿರ್ಬೋದು, ಅಥವಾ ನಿಮಗೆ ಸ್ವಲ್ಪ ಬಡವ್ರ ಬಗ್ಗರಿಗೆ ಸ್ವಲ್ಪ ಶನಿವಾರದ ದಿವಸ ಸಾಯಂಕಾಲದ ಮೇಲೆ ಹೋಗಿ ಕೆಲವೊಂದು ದಾನ ಧರ್ಮ ಮಾಡೋದಾಗಿರ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನೆಗೆಟಿವಿಟಿನ ಸ್ವಲ್ಪನಾದ್ರೂ ನೀವು ತಡಿಬಹುದು. ದಾನ ಧರ್ಮ ಮಾಡಬೇಕು, ಏನು ಕೊಡಬೇಕು, ಏನು ಮಾಡಬೇಕು ಅಂತಂದರೆ ಶನಿವಾರದ ದಿವಸ ಎಳ್ಳಿನಿಂದ ಮಾಡಿರುವಂಥ ಖಾದ್ಯಗಳು, ಅಂದರೆ ಇವಾಗ ನಾವು ಪುಳಿಯೋಗರೆ ಮಾಡ್ತೀವಿ, ಪುಳಿಯೋಗರೆನಲ್ಲಿ ಸ್ವಲ್ಪ ಎಳ್ಳು ಹಾಕ್ತೀವಿ, ಅಥವಾ ಬೇರೆ ಏನೇ ಖಾದ್ಯ ಮಾಡಿದ್ರು ಅದರಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ಅದನ್ನು ಒಂದು 5-6 ಜನಕ್ಕೆ ಹೋಗಿ ತೊಗೊಂಡೋಗಿ ಕೊಡುವಂಥದ್ದಾಗಿರ್ಬೋದು. ಅಥವಾ ಉದ್ದಿನ ಬೇಳೆ ಅಂದರೆ ಏನು ಏನು ವಡೆ, ಉದ್ದಿನ ವಡೆ ಮಾಡ್ತಾರಲ್ಲ, ಉದ್ದಿನ ವಡೆನ ದಾನ ಕೊಡೋದಾಗಿರ್ಬೋದು, ಅಥವಾ ಕಪ್ಪು ಉದ್ದನ್ನ ದಾನ ಮಾಡೋದಾಗಿರ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಶನೇಶ್ವರನಿಗೆ ಸ್ವಲ್ಪನಾದರೂ ಸಂತೃಪ್ತಿ ಆಗ್ತಾನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮಾಡ್ತಿರೋ ಕೆಲಸದಲ್ಲಿ ಸ್ವಲ್ಪ ಶ್ರದ್ಧೆ ಭಕ್ತಿ ಇಟ್ಟು ಕೆಲಸ ಮಾಡಿ, ನಿಯತ್ತಿಂದ ಕೆಲಸ ಮಾಡಿ. ನಿಮ್ಮ ಕೈ ಕೆಳಗಡೆ ಯಾರೇ ಕೆಲಸ ಮಾಡ್ತಿರೋ ದಯವಿಟ್ಟು ಅವ್ರ ಮೇಲೆ ಕಿರ್ಚಾಡೋದಾಗ್ಲಿ ಬೈಯೋದಾಗ್ಲಿ ಮಾಡ್ದಿರಾ ಎಷ್ಟು ಸಾಧ್ಯನೋ ಅಷ್ಟು ತಾಳ್ಮೆಯಿಂದ ಪ್ರೀತಿಯಿಂದ ಅವ್ರಿಗೆ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಗುರು ಹಿರಿಯರಿಗೆ ಸಾಧ್ಯವಾದಷ್ಟು ಗೌರವನ ಕೊಡಿ. ನಾನಾಗಲೇ ಹೇಳ್ದಂಗೆ ಪ್ರತಿದಿನ ನೀವು ಹನುಮಾನ್ ಚಾಲೀಸನ ಕೇಳೋದಾಗಿರ್ಬೋದು, ಹೇಳ್ಕೊಳ್ಳೋದಾಗಿರ್ಬೋದು ಮಾಡೋದ್ರಿಂದನೂ ಕೂಡ ನಿಮಗೆ ಶನೇಶ್ವರ ಖಂಡಿತವಾಗ್ಲೂ ತೃಪ್ತನಾಗ್ತಾನೆ. ಇನ್ನು ಶನೇಶ್ವರನ್ಗೆ ಸಂಬಂಧಪಟ್ಟಂಗೆ ದಶರಥ ಕೃತ ಶನಿ ಸ್ತೋತ್ರ ಅನ್ನೋದನ್ನ ನೀವು ಪ್ರತಿದಿನ ಕೇಳೋದು ಅಥವಾ ಹೇಳ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಅದರಿಂದ ಒಂದು ಸ್ವಲ್ಪ ಏನು ನಿಮ್ಗೆ ಆಗ್ತಿರೋ ನೆಗೆಟಿವಿಟಿಯಿಂದ ಖಂಡಿತವಾಗ್ಲೂ ನೀವು ಈಚೆ ಬರ್ಬೋದು. ಹಾಗೆ ಪ್ರತಿ ಶನಿವಾರದ ದಿವಸ ಹರಳಿ ಮರದ ಕೆಳಗಡೆ ಹೋಗ್ಬಿಟ್ಟು ಎಳ್ಳೆಣ್ಣೆದ ದೀಪನ ಹಚ್ಬಿಟ್ಟು ನಿಮ್ಮಲ್ಲಿ ಏನು ನೆಗೆಟಿವಿಟಿ ಆಗ್ತಾ ಇದೆ ಅದನ್ನ ನೀವು ಕೇಳ್ಕೊಂಡು, ನನ್ನಲ್ಲಿ ಈ ಥರದ ನೆಗೆಟಿವಿಟಿ ಆಗ್ತಾ ಇದೆ, ಸೊ ಅದೆಲ್ಲ ಹೋಗಿ ನನ್ನ ಜೀವನಕ್ಕೆ ಪಾಸಿಟಿವ್ ಕೊಡಪ್ಪ ಅಂತ ನೀವು ಕೇಳ್ಕೊಂಡು ಕೂಡ ಬರಬೇಕಾಗತ್ತೆ. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಮೇಲೆ ಶನೇಶ್ವರನ ಒಂದು ನೇರ ಸಂಚಲನೆಯಿಂದ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಳ್ಳೋದು. ಆದರೆ ನೋಡಿ, ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೋಬೇಕಾಗಿ ಬರುತ್ತೆ. ಯಾಕೆ ಅಂತಂದರೆ ಶನೇಶ್ವರ ನಿಮ್ಮ ಜಾತಕದಲ್ಲಿ ಯಾವ ಒಂದು ಸ್ಥಾನದಲ್ಲಿ ಕುತ್ಕೊಂಡಿದ್ದೇನೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಅದೇ ಥರ ನಿಮಗೆ ಏನು ದಶಾಭುಕ್ತಿ ನಡೀತಿದೆ ಅನ್ನೋದು ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಸೊ ಇದೆಲ್ಲಾನು ಕೂಡ ನೀವು ನೋಡ್ಕೊಬೇಕು ಅಂತಂದರೆ ಒಮ್ಮೆ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ನೀವೇನಾದ್ರು ನಿಮ್ಮ ಜಾತಕಗಳನ್ನ ಕೇಳಬೇಕು ಅನ್ನೋದಿದ್ರೆ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ, ಅಂದರೆ ಶನೇಶ್ವರನಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನಾದ್ರು ನೆಗೆಟಿವಿಟಿ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ಅದನ್ನು ನೀವು ತಪ್ಪಿಸಬಹುದು. ಸೊ ಇದಾಗಿತ್ತು ದ್ವಾದಶ ರಾಶಿಗಳ ಏನು ಶನೇಶ್ವರನ ನೇರ ಸಂಚಾರದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.